ಭಾಗ್ಯ, ಭಾಗ್ಯ, ಓ ಬಂದೆ ಬಕ. ಏನ್ ಮಾಡ್ತಿದಿ ಬಕ? ಕೂತ್ಕೋ. ಎಲ್ಲ ಯಾರು ಕಾಣ್ತಾನೆ ಇಲ್ಲ. ನಿಮ್ಮ ಅವ್ವ ಇಲ್ಲ, ಊರ್ಗೋಯ್ತು. ಏಕೆ ಅದಕ್ಕೆ ಕೆಲಸ ಅದೇ, ಹೋಗ್ಬಿಟ್ಟು ಬರ್ತೀನಿ ನಾಳೆಗೆ ಅಂತ. ಕೂತ್ಕೋ. ಆಯ್ತಾ ನಾಷ್ಟ? ಇನ್ನಿಲ್ಲ, ಮಾಡ್ಬೇಕು. ನಡಕ ನಾಷ್ಟ ಮಾಡು. ಮಾಡ್ಕೊ ಬಂದೆ ಕಣವ. ಏನ್ ಇವತ್ತು ಈ ಕಡೆಗೆ ಬಂದ್ಬಿಟ್ಟಿದ್ಯಲ್ಲ, ಬರ್ತಾನೆ ಇದ್ದಿದ್ದಿಲ್ಲ? ಏನೋ ಒಂದು ಸಮಾಚಾರ ಆಯ್ತು, ಅದಕ್ಕೆ ಬಂದೆ. ಸಮಾಚಾರವ ಏನು? ಎಲ್ಲ ನಿಮ್ಮ ಅತ್ತೆ? ಅಯ್ಯ ಗೊತ್ತಲ್ಲ, ಮಗಳ ಮನೆಗೆ ಹೋಗೋಳೆ. ಮೊಮ್ಮಗಳು ಇವಾಗ ಬಾಣ್ತಿ ಅಲ್ವಾ, ಬಾಣ್ತನ ಮಾಡ್ಬೇಡ್ವಾ? ನೀವು ಹೋಗಿಲ್ಲ ಮಗ ನೋಡಕ್ಕೆ? ಇಲ್ಲ, ಹೋಗಿಲ್ಲ. ಮನೆ ಹಂಗ ಹಂಗೂ ಹೇಳ್ದೆ ಸುಮ್ಮನೆ, ನಿಮ್ಮ ಅಕ್ಕನ ಮಗಳು ಬಾಣ್ತಿ ಆಗಿದಲ್ಲ ಅಂತೆಲ್ಲ ನೋಡಕ್ ಹೋಯ್ಕಿಲ್ವಾ ಅಂದೆ. ಯಾರು ಹೇಳಿರೋರು ನನಗೆ? ಅವ್ರೇನು ಫೋನ್ ಮಾಡಿ ಹೇಳಿದಾರ ಹಾಕು ಅಂತಂದ. ಅವನೇ ಹೆಂಗಂದ, ನಾನೇನು ಮಾಡನೆ? ಅಯ್ಯ ಗೊತ್ತು ತಾನೇ, ಹೋಗಿ ನೋಡ್ಕೊ ಬರ್ಬೇಡ್ವಾ? ಅವರೇ ಬಾಣ್ತಿ ಆಗೋಳೆ, ಮಗ ಇತ್ತಳೆ, ಬಂದು ನೋಡ್ಕೋಗಿ ಅಂದಾರ. ನೀವು ಹೋಗ್ಬೇಕು ಗೊತ್ತಾದ್ಮೇಲೆ ಅಂತ. ಅಮ್ಮಂಗೆ ಚಿಂತೆ ಇಲ್ಲ, ನನ್ಗೇನು ಹೋಗಕ್ಕ. ನಿಮ್ಮ ಅತ್ತೆ ಏನಾರು ಮಾತಾಡ್ತಿದ್ಲ? ಏನ್ ಮಾತಾಡಳು? ಬಂದ್ಲು, ಎಡೆ ಇಕ್ಕಿದ್ಲು, ಊಟನೂ ಮಾಡಿಲ್ಲ ಗೀಟನೂ ಮಾಡಿಲ್ಲ. ಬೇಡ ಬೇಡ, ಎಷ್ಟು ಹಿಂಸೆ ಮಾಡಿದ್ರು ಊಟ ಮಾಡಿ ಊಟ ಮಾಡಿ ಅಂದ್ರೆ ಉಣ್ಣಿಲ್ಲ, ಎಡೆದ್ನು ಉಣ್ಣಿಲ್ಲ. ಬರ್ದರೇನಾಗಿತ್ತು ಅಲ್ಲೇ ಇರೋಳು. ಎಡೆಕಕ್ ಬೇರೆ ಬರ್ದರೇನಾಗಿತ್ತು ಬರಿಯ. ಆ ಪಾಟಿ ಕೆಲಸ ಮಾಡೀನಿ ನಾನು. ಹಬ್ಬ ಅಂದ್ರೆ ಸುಮ್ಮನೆಯಾ? ಸುಣ್ಣ ಬಣ್ಣ ಊದಿ ಎಲ್ಲನೂ ಬೆಳಗ್ಗೆ ತೊಳ್ದು ಬಟ್ಟೆ ಅಜ್ಜಿ ಮನೆ ಕೆಲಸ ಏನಾನು ಮಾಡ್ಕೊಂಡು ಇನ್ನು ತಿಂಡಿ ಪಂಡಿ ಎಲ್ಲ ಬೇಯಿಸ್ಕೊಂಡು ನಾನು ನಮ್ಮ ಅವ್ವ ಇಬ್ರೇ ಮಾಡೀವಿ. ಬಂದ್ ಮಾಡ್ಕೊಟ್ಲೇನಾರೇ? ಮೊಮ್ಮಗಳು ಬಾಂಟಿ ಬಾಂಟಿ ಅಂತ ಓಡಾಯ್ತಾಳೆ ಅವ್ರ ಸೇವೆ ಮಾಡಕ್ಕೆ. ಏನ್ ಮನೇಲಿ ಜನ ಇಲ್ವಲ್ಲ, ಮನೆ ತುಂಬ ಜನ ಅವರೇ ಮಾಡ್ಕೋತಾರಪ್ಪ. ಇಲ್ಲೊಂಚೂರು ಮನೆಗೆ ಬಂದು ಮಾಡ್ಬೇಡ್ವಕ್ಕ? ಅದಕ್ಕೆ ಉಂಡೆ ಹೋಗಿದ್ದಾಳೇನೋ, ಏನು ಮಾಡ್ಕೊಟ್ಟಿಲ್ಲ ಅಂತ. ಹೋಗ್ಲಾಕು, ಏನು ಹಬ್ಬ ನಿಂತೈತಾ? ಅವಳು ಉಂಡಿಲ್ಲ ಅಂತ ಯಾರು ಬಂದು ಉಣ್ಣಿಲ್ವೋ? ಹಂಗೆ ಇರ್ಲಿ ಸುಮ್ಮನಿರೋರು ದೂರ. ಏನು ಹಾಲ ಆಡ್ತಾಳೆ ಮಗಳು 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 ಅಂತ. ಇಲ್ಲೇ ಇರ್ತಿದ್ಲು, ಅದೇನ್ ಬಗೆಯೋ ಕಣೆ. ಈಗೇನೋ ಮೊಮ್ಮಗಳು ಬಾಂಟಿ ಹೋಯ್ತಾಳೆ ಅಂತ ಅನ್ಬೋದು. ಮೊದ್ಲು ಅಲ್ಲೇ ಇದ್ಲಲ್ಲ ಇಷ್ಟಿನ ದಿನ ಗಂಟುವೆ ಬಂದ್ಬಿಟ್ಟು ಒಂಟೆ ಹೋದ್ಲು. ಅಲ್ಲೇ ಅವಳೆಲ್ಲ ಯಾರು ಏನೋ ಅನ್ನಕ್ಕಿಲ್ವಾ? ಅಯ್ಯೋ ಸರಿ ಹೇಳಿ ಮೈಂತವ್ ಏನು ಕುತ್ಕೊಳ್ಳೋದು ಹೋಗಿ ಅನ್ಬಿಟ್ಟು ಇಲ್ಲೇ ಇರ್ತಿದ್ಲು. ಈಗೇನು ಹೊಂಟಗಳಲ್ಲ? ಪಾರ್ವತಿ ಅವರತ್ತೆ ಏನು ಅನ್ನಕ್ಕಿಲ್ವ ಅವಳಿಗೆ? ಸರಿ ಬೇಕಿತ್ತ ಹೋಗಿ ಕೂತಾಳಲ್ಲ. ಏ ನಿನಗೆ ಗೊತ್ತಿಲ್ಲ ದಡ್ಡಿ ನೀನು, ಅವ್ರಿಗೇನು ಏನು ಪುಕ್ಸಟೆ ಇಕ್ತಿದ್ರಾ? ಅಯ್ಯೋ ನೀ ತಾಯಿ, ನಿಂಗೊಂದು ವಿಷಯ ಗೊತ್ತಾ? ನಿಮ್ಮ ಅತ್ತೆ ತಾವು ಒಂದು ಲಕ್ಷ ದುಡ್ಡಿದಂತೆ. ಹಾ, ಒಂದ್ ಲಕ್ಷವಾ? ಇದೇನಕ್ಕ ಹಿಂಗಂತಿದಿ? ಹ್ಞೂಕನವ. ಏ ಯಾರು ಹೇಳ್ದವ್ರು ನಿನ್ಗೆ? ನಿಮ್ಮ ಅತ್ತೆನೆಯ. ಯಾವಾಗ ಹೇಳ್ತು? ನಿನ್ ಜೊತೆ ಹೇಳ್ತಾ? ಅಯ್ಯೋ ನಾನೇನು ಸುಳ್ಳು ಹೇಳ್ತಿದ್ದನಾ? ನಿಮ್ಮ ಅತ್ತೆನೇ ಹೇಳಿತು ನಿನ್ನೆ. ಅದೇ ಬಂದಿತ್ತಲ್ಲ ಇಲ್ಲಿಗೆ, ಆಗ ಆ ಕಡೆಗೆ ಬಂದಿದ್ಲು. ಮತ್ತೆ ಬಕ್ಕ ಒಳಿಕೆ ಅಂತಂದೆ ಬಂದ್ಲು, ಕುತ್ಕೊಂಡು ಹೇಳ್ತಿದ್ಲು ನಿನ್ ಬಗ್ಗೆನುವೆ. ನಾನು ಊಟ ಆಯ್ತಾ ಅಂತ ಕೇಳ್ದೆ, ಮಾಡಿಲ್ಲ ಅಂದ್ಲು ಅವಳೆಯ. ಅಯ್ಯೋ ನಾನೇನು ಕೆಲಸ ಮಾಡ್ಕೊಟ್ಟಿದ್ದೆನ, ಏನು ಮಾಡ್ಕೊಟ್ಟಿದ್ದಾನೆ, ಒಂದು ರೂಪಾಯಿ ಕಾಸು ಕೊಟ್ಟಿದ್ದಾನ ಹಬ್ಬಕ್ಕೆ? ಏನೋ ನನ್ನ ಗಂಡಂಗೆ ಎಡೆ ಹಾಕ್ಬೇಕಿತ್ತು, ಪೂಜೆ ಮಾಡ್ಬಿಟ್ಟು ಹೋಯ್ತಾನೆ, ಊಟನೂ ಬೇಡ ಏನು ಬೇಡ ಮಾಡ್ಕೊಳ್ಳಿ ಬಿಡು ಅಂತಿದ್ಲು. ನಿಮ್ದೇ ಉಣ್ಣಕ್ಕದ ಇರೋದು ಮಗಳನ್ನ ಕರೀನಿಲ್ಲ ಇವನು. ನಾನೇ ನೆಮ್ಮದಿಯಾಗಿ ಉಣ್ಣನೇ ಬೇಡ ಬಿಡು ಹೋಯ್ತೀನಿ ಅನ್ಕ ಇದು ಮಾಡ್ತಿದ್ಲು. ಅಯ್ಯೋ ಆಡ್ಬೇಕು, ಫೋನ್ ಮಾಡ್ತಿಲ್ವ ಅವಳ ತಮ್ಮ? ಎಷ್ಟು ಎಷ್ಟು ಫೋನ್ ಮಾಡಿದ್ರೆ ಎತ್ತನಿಲ್ಲ, ಹುಸಿ ಫೋನ್ ಮಾಡಿಲ್ಲ ನಾವು ಹಂಗುವೆ. ಮಾತಾಯಿ ಎತ್ತಿ ಹೂ ಅನ್ನೋಕ್ಕೂ ಕಷ್ಟ ಆಗಿತ್ತಾ? ಫೋನ್ ಮಾಡಿದ್ರೆ ಎತ್ತನಿಲ್ಲ, ನಾವೇನು ಮಾಡೋಕ್ಕಾಗದು ಬಿಡು. ದುಡ್ಡದೇ ಅಂತಂದ್ಲ? ಹ್ಞೂ ಮತ್ತೆ ಮಾಡ್ದೆ ಇರ್ಲಾಕು, ಒಂದು ಲಕ್ಷ ಇಲ್ವಾ? ಕೊಟ್ರೆ ಯಾರು ಬೇಕಾದ್ರೂ ಅನ್ನ ಹಾಕ್ತಾರೆ, ಯಾರಿಗೆ ಹಾಕಿಲ್ಲ. ಇವ್ರೇ ಇಕ್ಬೇಕಾ? ನನ್ನ ಮಗಳಿಗೆ ದುಡ್ಡು ಕೊಟ್ರೆ ಅವಳೇ ಇಕ್ತಾಳೆ ಅನ್ಕೊ ಹೋದ್ಲು. ಹಂಗು ನಾನು ಕೇಳಿದೆ ಇಷ್ಟೊಂದು ದುಡ್ಡು ಎಲ್ಲಿ ತಕ ಅಂತ. ಅಯ್ಯೋ ಮಡಿಕೊಂಡಿದ್ದೆ ಮಾಮೂಲಿ ಗೃಹಲಕ್ಷ್ಮಿ ದುಡ್ಡು, ಪೆನ್ಷನ್ ದುಡ್ಡು ಎಲ್ಲ ಬತ್ತಿದ್ದು. ಅವಳು ಕೆಲ್ಸಕ್ಕೆ ಹೋಯ್ತಿದ್ಲಲ್ಲ, ಸರಿಯಾಗಿ ಉಂಡಂಗೆ ತಿಂದನೆ ದುಡ್ಡು ಮಡಿಕೊಂಡಿದ್ದಾಳೆ ಅಂತ ಲಕ್ಷವ ಬ್ಯಾಂಕಲ್ಲೇ ಇದ್ದದಂತೆ. ಮಡಿಗೆ ನನ್ನ ಮಗಳಿಗೆ ಎತ್ಕೊಡ್ತೀನಿ ಮಾಡ್ತಾರೆ ಅನ್ಕೊ ಹೋದ್ಲು. ವಾ, ಅದಕ್ಕೆ ಹಂಗಾರ ಅಲ್ಲೇ ಇರ್ಸ್ಕೊಂಡಿರೋದು ಮಗಳು. ಹೆಂಗೋ ಒಂದ್ ಲಕ್ಷ ದುಡ್ಡದೆ ಅಂತೂ ತಿಟ್ಟಿಕಾಕಿಲ್ವಂತ ಈಗ ಗೊತ್ತಾಯ್ತು ಯಾಕೆ ಅಷ್ಟೇನೆ ಇದ್ದಳು, ಅವ್ರೇನು ಮಕ್ಕಳು ಕಳ್ಸಿಲ್ವಾ ಅಂತ ಅನ್ಕೊಂಡ್ರೆ ದುಡ್ಡದೆಲ್ಲ ಯಾಕೆ ಉದ್ ಕಳ್ಸರು, ಈಸ್ಕೊಂಡು ಇಕ್ತಾರೆ. ಅಲ್ಲ ಕನಕ, ಇವಳು ನಮ್ಮ ಅತ್ತೆ ಎಂತ ಬುದ್ಧಿ ಕಲ್ತಿದ್ದಳು. ಮಗನ ಕೊಡ್ತಾನೆ ದುಡ್ಡ, ಮಗಳು ಕೊಡಕ್ ಹೋಗಿದ್ದಾಳ. ನಿನ್ ಮಗನ್ ಕೊಡ್ತಾನೆ ಅವಳು ಕೊಡ್ತಾನೆ, ನಿನ್ ಮಗನ್ಗೆ ಕೊಟ್ಟಿದ್ರೆ ಅವನೇ ಆಗ್ತಿತ್ತಿಲ್ವಾ ಅಂತ. ಅವಳೇ ಮಾಡ್ಕೊಂಡ್ರು ಬಾ ಅಂತ ಕರೀನಿಲ್ಲ, ಯಾವತ್ತುವೇ ದುಡ್ಡು ಕೊಟ್ಬಿಟ್ಟು ಅನ್ನ ಇಸ್ಕೊಂಡ್ಬೇಕಾ? ಮಗಳಿಗೆ ಕೊಡ್ತೀನಿ ಕಷ್ಟ ಸುಖಕ್ಕೆ ಆಯ್ತದೆ ಬಿಡು ಅನ್ಕೊ ಹೋದ್ಲು. ಸರಿ ಅದಳು ಬಿಡು, ತಡೆಲ್ಲ ಅವ್ನಿಗೆ ಹೇಳ್ತೀನಿ. ಗಂಡ್ ಮಗನ್ ಕೊಡ್ದಾನೆ ಆ ಮಗಳು ಕೊಡಕ್ ಹೋಗಿದ್ದಾಳ, ಇಸ್ಕೋ ದುಡ್ಡು ಅಂತೀನಿ ಸುಮ್ನಿರು. ಅಯ್ಯೋ ಅದಕ್ಕೆ ದಡ್ಡಿ ಅನ್ನೋದಿನ ಜಗಳ ಮಾಡಕ್ ಹೋದ್ರೆ ಜನ ಉಗಿತಾರಪ್ಪ. ಅವ ಅಮ್ಮಂಗಂತೂ ತಿಟ್ಟಾಕಕ್ಕಾಗ್ಲಿಲ್ಲ, ದುಡ್ಡಿಗೆ ಮಾತ್ರ ನಿಂತವ್ರೆ ಅಂತ. ನೀನು ಅವಳು ಕೊಡ್ಲಿ ಅಂತ ಬಿಟ್ಬಿಟ್ಟಾರ. ಹಂಗಲ್ಲ ಕಣ್ ಭಾಗ್ಯ, ನಾಜೂಕಾಗಿ ಇಸ್ಕೋಬೇಕು. ಜಗಳ ಮಾಡ್ಕೊಡು ಅಂದ್ರೆ ಕೊಟ್ಬಿಟ್ಟಾರ, ನನ್ಗೆ ಇಟ್ಟಿಕ್ತಾರೆ, ನಾನು ಕೊಡ್ತೀನಿ ಅಂತಾಳೆ. ಮತ್ತೆ ಇನ್ನೇನ್ ಮಾಡೋದಕ್ಕ? ಏ ಅಮ್ಮನ್ ಕರ್ಸ್ಕೊಳ್ಳಿ ಇಲ್ಗೆ. ಏನ್ ಮಾಡಕ್ಕಳ ಇಲ್ಲಿ? ಅಯ್ಯ ದುಡ್ಡು ಮಾತ್ರ ಬೇಕು ಅಂತೀವಿ, ದುಡ್ಡ ಈಸ್ಕೊಳಗಂಟ ಮೆತ್ತಗೆ ಕರ್ಸ್ಕೊ ಇಲ್ಲಿಗೆ. ಬಾ ಅಂದ್ರೆ ಬಂದಳ, ಬರಕಿಲ್ಲ. ನೀನು ನಿನ್ ಗಂಡನ ಹೋಗಿ ಕರ್ಕೊ ಬನ್ನಿ. ಸುಮ್ಮನೆ ನಾಟಕ ಆಡಿ ದುಡ್ಡು ಬೇಕು ಅಂದ್ರೆ ಎಲ್ಲಾನು ಮಾಡ್ಬೇಕು. ನೀನು ನಿನ್ ಗಂಡನ ಹೋಗಿ ಹೆಂಗು ಮಗ ನೋಡ್ಬೇಕಲ್ಲ, ಮಗ ನೋಡ್ಬೇಕು ಅಂತ ಬಂದು ಹೆಂಗಾರು ಪೂಸಿ ಮಾಡಿ ನಿಮ್ಮ ಮತ್ತೆ ಕರ್ಕಬ. ಕರ್ಕ ಬಂದ್ಬಿಟ್ಟು ಯಾರಿದ್ದರು ಬುದ್ಧಿ ಇರ್ತಿಲ್ಲ ನಮಗೆ ಬನ್ನಿ ಅಂತ ಚೆನ್ನಾಗಿ ಪೂಸಿ ಮಾಡ್ಬಿಟ್ಟು ಕರ್ಕಬ ಇಲ್ಲಿಗೆ. ಕರ್ಕ ಬಂದ್ಬಿಟ್ಟು ಚೆನ್ನಾಗಿ ಒಳಗೆ ನಂಬಿಕೆ ಬರೋ ಗಂಟ ಒಳ್ಳೊಳ್ಳೆ ಊಟ ಮಾಡಿ ಇಕ್ಕು, ನೀರು ಬಟ್ಟೆ ಸೆಂಡಿ ಮಾಡು, ಚೆನ್ನಾಗಿ ನಂಬಿಕೆ ಬರಬೇಕು. ಅಯ್ಯೋ ಬಿಡು ನನ್ನ ಮಗ ಸೊಸೆ ಮಾಡ್ತಾರೆ ಅಂತ. ಅವಳಿಗೆ ನಂಬಿಕೆ ಬಂದ್ಮೇಲೆ ಆಮೇಲೆ ಆ ಕಷ್ಟ ಈ ಕಷ್ಟ ಅಂತ ದುಡ್ಡ ಇಸ್ಕೊಳ್ಳಿ. ಯಾಕೆ ಮಗಳು ಕೊಡಕ್ ಬಿಟ್ಬಿಟ್ಟಿರಿ? ಕನಕ ನೀನು ಹೇಳ್ತಾರ ಸರಿ, ಹಂಗೆ ಮಾಡ್ಬೇಕು. ಈಗ ರಂಪಟ ಮಾಡಿ ದುಡ್ಡು ಬೇಕು ಹಂಗೆ ಹಿಂಗೆ ಅಂದ್ರೆ ಜನ ಸುಮ್ಮನೆ ಅದರ ಸುಮ್ಮನೆ ಮರ್ಯಾದೆ ಹೋಯ್ತದೆ. ಒಳ್ಳೆ ಐಡಿಯಾ ಕೊಟ್ಟೆ ಬಿಡು. ಆದ್ರೆ ಬರ್ಬೇಕಲ್ಲ ಅವಳು, ಫೋನಲ್ಲಿ ಕರೆದ್ರು ಬರೋಕಿಲ್ಲ, ಇನ್ನು ಅವಳ ಮನೆಗೆ ಹೋಗ್ಬೇಕಲ್ಲ ಪಾರ್ವತಿ ಮನೆಗೆ. ಇನ್ನೇನ್ ಮಾಡಿ ಕಾರ್ಯವಾಸಿ ಕತೆ ಕಾಲ ಹಿಡಿಬೇಕು. ಹೇಳು ನಿನ್ ಗಂಡಂಗೆ, ನಿನ್ ಮಾತು ಕೇಳ್ತಾನೆ ತಾನೆ? ಕೇಳ್ತಾನೆ, ಯಾಕೆ ಕೇಳಕ್ಕಿಲ್ಲ? ಅವನ ದುಡ್ಡು ಅಂದ್ರೆ ಸುಮ್ಬಿಟ್ಟನ ಅವಳು ಕೊಡ್ಲಿ ಅಂತ. ಐನೂರು ರೂಪಾಯಿ ಸಾವಿರ ರೂಪಾಯಿ ಇದ್ರೆ ಬಿಡಕ್ಕಿಲ್ಲ, ಮಮ್ಮಂತ ಒಂದ್ ಲಕ್ಷ ಅದೇ ಅಂದ್ರೆ ಸುಮ್ಮನದನ ಜಗಳ ಮಾಡಕ್ ನಿಂತ್ಕೊಬಿಡ್ತಾನೆ. ನಾನೇ ಹೇಳ್ತೀನಿ ಹಿಂಗೆ ಹಿಂಗೆ ಮಾಡೋದ ಅಂತ. ಹೆಂಗೋ ಹೇಳಿ ಒಳ್ಳೆ ಕೆಲಸ ಮಾಡ್ದೆ ಬಿಡಕ. ಹೋಗಿ ಪೂಸಿ ಮಾಡಿ ಕರ್ಕ ಬಂದ್ಬಿಡ್ತೀವಿ. ಈಗ ಅವೇನ್ ಪೂಜಾ ಬಾಣ್ತಿ ಬೇರೆ ಮೊಮ್ಮಗಳು ಬಿಟ್ಬಿಟ್ಟು ಬಂದಳ, ಯಾಕೆ ಬರೀಕಿಲ್ಲ? ಬರಂಗ್ ನೀವು ಮಾಡ್ಬೇಕು. ತಡಿ ನಮ್ಮ ಮನೇನ್ ಬರ್ಲಿ ಹಂಗಂತೀನಿ. ಹ್ಞೂ ಹಂಗನ್ನು ಬಿಡ್ಬೇಡ, ಯಾಕೆ ಬಿಟ್ಟು ಒಂದು ಲಕ್ಷ ದುಡ್ಡ ಹಂಗು ಅಂತಿದ್ಲು. ನನ್ನ ಮಗಳಿಗೆ ಕಾಣ್ದಂಗೆ ದುಡ್ಡು ಕೊಟ್ಬಿಡ್ತೀನಿ, ಇಲ್ಲ ಅಂದ್ರೆ ಒಂದು ಲಕ್ಷ ಅಲ್ವಾ, ಅವಳಸಿ ದುಡ್ಡು ಹಾಕೊಂಡು ಮಂಗಲ ಚೇನ್ ಮಾಡಿಸ್ಕೊಳ್ಳಿ, ನನ್ನ ಮಗಳಿಗೆ ಏನು ಮಾಡ್ನಿಲ್ಲ ಅದನ್ನಾರು ಮಾಡಿಸ್ಕೊಳ್ಳಿ ಅಂತಿದ್ಲು. ಈಗ ಮಗಳು ಮಾಡಕ್ ನಿಂತಿದ್ದಾಳ, ಮಗನಿಗೆ ಮಾಡ್ದ ಸಿಕ್ಕಿಲ್ಲ, ಸೊಸೆಗೆ ಮಾಡ್ದ ಸಿಕ್ಕಿಲ್ಲ, ಬೇಡ ನನ್ನ ಮಗಿಗಾರ ಏನಾರು ಮಾಡಿಸ್ಲಾಕು, ಯಾಕೆ ಅಲ್ಲ ಅರೆ ಆಗದೆ ಅಂತ ಕೊಡಕ್ ಹೋಗಿದ್ದಾಳ. ಏ ನಿನ್ ಕಿರ್ಚಾಡ್ ಪ್ರಯೋಜನ ಇಲ್ಲ. ಇಲ್ಲ ಬಿಡು ಗೊತ್ತಾಯ್ತು, ಹೆಂಗ್ ಮಾಡ್ಬೇಕಂತ ಹಂಗ್ ಮಾಡ್ತೀನಿ. ನೀ ಹೇಳ್ದಂಗೆ ಯಾಕ ಹೋಯ್ತೀನಿ ಪಾರ್ವತಿ ಅವ್ರವ್ರಿಗೆ ಹೋಯ್ತೀನಿ. ಹೋಗ್ಬಿಟ್ಟು ಮಂಗು ಮಗಿನ್ ನೋಡ್ಬೇಕಲ್ಲ, ಮಗಿನ್ ನೋಡಕ್ ಬಂದು ಅಂದ್ಬಿಟ್ಟು ಅವಳನ್ನ ಪೂಸಿ ಮಾಡ್ಕೊಂಡು ನೋಡದ ಕರಿತೀವಿ. ನೋಡದ ಗಿಡದಲ್ಲ ಕರ್ಕ ಬರ್ಬೇಕು. ಬಾಣ್ತಿ ಬೇರೆ ಬಂದೋಳ ಇಲ್ವೋ ಅಂತ. ಅಯ್ಯ ನೀನು ಹಂಗಂದ್ರೆ ಬಿಡು ಮಡಿಕೊಳ್ಳಂತ ಅವರೇ ದುಡ್ಡ. ಈಗ ಇಲ್ಲಾಂದ್ರೆ ಅವ್ರ ಮಗಿಗೆ ಪೂಜನ್ ಮಗಿಗೆ ಏನಾರು ಮಾಡಿಸ್ಬಿಟ್ರೆ ಏನ್ ಮಾಡಿ? ಹ್ಞೂ ಬಿಟ್ಬಿಟ್ಟನ ಹಂಗಾರ ಮಾಡಿ ನಮ್ಮ ಮತ್ತೆ ಕರ್ಕ ಬರ್ಬೇಕು. ಹಿಂಗನ್ ಕರ್ಕ ಬಾವಳಿ ನೀನ್ ಕೇಳಳು? ಮೂರೊತ್ತು ಚೆನ್ನಾಗಿ ಅಡುಗೆ ಮಾಡಿಕ್ಕು, ತಿಂಡಿ ಗಿಂಡಿ ಮಾಡ್ಕೊಡ್ತಾ ಇರು, ಆಮೇಲೆ ಬಟ್ಟೆ ಒಗಿ ಮೂರು ಮೂರು ದಿನಕ್ಕೂ ನೀರು ಇಕ್ಕೊನು ಎಲ್ಲನೂ ಮಾಡು. ಅಯ್ಯೋ ನನ್ನ ಸೊಸೆ ಇಷ್ಟೊಂದು ಒಳ್ಳೆಯವಳು ಅನ್ಕೊಬಿಡ್ಬೇಕು. ನಿನ್ ಗಂಡಂಗೂ ಹೇಳ್ಕೊಡು, ನನ್ನ ಮಗ ಸೊಸೆ ಮಾಡ್ತಾರೆ ಅಂದ್ಬಿಟ್ಟು ಅವಳು ನಿಮಗೆ ಕೊಡಬೇಕು ದುಡ್ಡ, ಹಂಗೆ ವಾಸ ಮಾಡ್ಕೊಳ್ಳಿ. ಅಯ್ಯೋ ನಾನು ನನ್ಗೇನು ಸಿಕ್ಕದವ ಹೇಳಿದ್ರೆ ಸುಮ್ಮನೆ ಏನೋ ಒಂದು ಒಳ್ಳೇದಾಗ್ಲಿ ಪಾಪ. ನಿಮ್ಮ ಮನೆಗೆ ಬಂದಾಗ ಅಷ್ಟು ಚೆನ್ನಾಗಿ ಮಾತಾಡ್ಸಿದಿ, ಅದು ಇದು ಕೊಡ್ತಿದ್ದಿ, ನಿನಗೆ ಬರೋ ದುಡ್ಡು ಅವಳ ಮಗಳು ಕೊಡ್ತಾಳಲ್ಲ ಅಂತ ಹಂಗೆ ಹೇಳ್ದೆ. ನಿನ್ನ ಇಷ್ಟ ಕಣವ, ಹೆಂಗಾರು ಮಾಡ್ಕೊ, ನಾನು ಹೇಳೋದು ಹೇಳಿನಿ, ನಿನಗೆ ಹಂಗೆ ಅನ್ನಿಸ್ತದೆ ಹಂಗೆ ಮಾಡವ.
ಅಯ್ಯೋ ಬಿಡು, ನನ್ನ ಒಳಕ್ಕೆ ತಾನೇ ಹೇಳೋದು ನಿನಗೆ, ನಿನ್ಗೇನು ಸಿಕ್ತಿತ್ತು? ಹಾಗೆ ಮಾಡ್ತೀನಿ. ಚೆನ್ನಾಗಿ ನೋಡ್ಕೊಂಡು ಹೊಸ ದಿನ ಒಳಗೆ ನಂಬಿಕೆ ಬಂದಮೇಲೆ ಆ ಕಷ್ಟ ಅದೇ ಈ ಕಷ್ಟ ಅದೇ ಅಂದ್ಬಿಟ್ಟು ದುಡ್ಡ ತೆಗೆಸ್ಕೊಬಿಟ್ಟು ಬ್ಯಾಂಕಲ್ಲಿ ದುಡ್ಡು ಕೈಗೆ ಬಂದಮೇಲೆ ಆಮೇಲೆ ನಿಧಾನಕ್ಕೆ ಸುಮ್ಮನೆ ಆಗೋದು. ಅವಾಗ ಅವಳಿಗೆ ಬೇಜಾರಾಗಿ ಹೋಯ್ತಾಳೆ ತಿರ್ಗವ. ಅನ್ಕಂತಂಗೆ ಮಾಡೋ ದುಡ್ಡು ಇಸ್ಕೊಳ್ಳೋಗಂಟ ಚೆನ್ನಾಗಿದ್ಬಿಟ್ಟು ಆಮೇಲೆ ಏನಾರು ಮಾಡ್ಕೊ. ಕನಕ ಹಾಗೆ ಮಾಡ್ತೀನಿ, ಅಷ್ಟು ಮಾಡು. ಎಲ್ಲ ಮಗ ಇಲ್ಲ ಆಚಾರ ಆಡ್ತಿದ್ದಾಳೇನೋ. ನಿನ್ ಗಂಡ ಅವನಿವತ್ತು ಕೆಲ್ಸಕ್ಕೆ ಹೋಗಿಲ್ಲ. ಇಲ್ಲ ಅವನೇ. ಯಾಕೆ ಕೆಮ್ತಿದ್ಯಲ್ಲ? ಏನೂ ಇಲ್ಲ, ಒಂಚೂರು ಕೆಮ್ಲ ಅಷ್ಟೇ. ಊಟ ಮಾಡಕ್ಕೋಸಿಯಾ? ಇಲ್ಲ ಕಣವ, ಮಾಡಿದೆ. ನಿನ್ನ ಮಗಳಳಿಯ ಹೋದ್ರೆ? ಹ್ಞೂ ಹೋದ್ರು. ಯಾಕಿರೋರು? ಇರೋನ ಕದದವ್ರು ಬಂಗಾರ ನೋಡ್ಬೇಡ್ವಾ? ಹೋಗ್ಲಿ ಬಿಡು. ಸರಿ ಕುತ್ಕೋ, ತಿಂಡಿನಾರು ಹಾಕೊಡ್ತೀನಿ. ಏನೇನು ತಿಂಡಿ ಮಾಡಿದೆ? ಮಾಡಿದೆ ಸುಮಾರಾಗಿ ಎಲ್ಲನೂ. ಎಣ್ಣೆ ಚೀಟಿ ಹಾಕಿದ್ನಲ್ಲ, ಬಂದಿದ್ದೋ ಹದಿನೈದು ಲೀಟ್ರ್ ಎಣ್ಣೆ ಬಂದಿತ್ತು. ಎಣ್ಣೆ ನೋಡಿದೆ, ತಿಂಡಿ ಮಾಡಿದೆ ಸುಮಾರಾಗಿ. ಏನೇನು ಮಾಡಿದೆ? ಮಾಮೂಲಿ ಚಕ್ಲಿ, ನಿಪ್ಪಿಟ್ಟು, ವಡೆ, ಕರ್ಜಿಕಾಯಿ, ಆಮೇಲೆ ಸಿಕ್ಕಿನುಂಡೆ ಅಂದ ಈ ಥರ ಮಾಡಿದೆ. ಕಜ್ಜಾಯ ಮಾಡ್ನಿಲ್ಲ? ಇಲ್ಲ ಕಣಕ, ಮಾಡಕ್ ಬರೀಕಿಲ್ಲ, ಪಾಕ ತಕೋಬೇಕಲ್ಲ, ಅದೇ ಕಷ್ಟ, ಚೆನ್ನಾಗೇ ಬರೀಕಿಲ್ಲ. ಹ್ಞೂ ಅದಕ್ಕೆ ಮಾಡ್ನಿಲ್ಲ, ಯಾರದೆಲ್ಲ ಮಾಡಾರು ಅಂತ. ನಮ್ಮ ಉಂಗು ತೆಗಿಯಕ್ಕೆ ಬರೀಕಿಲ್ಲ, ಅದಕ್ಕೆ ಕರ್ಜಿಕಾಯಿ ಸಿಕ್ಕಿನುಂಡೆ ಮಾಡ್ದು ಸೀಗೆ ಅಂತ. ಕೂತ್ಕೋ, ಹಾಕೋಬತ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನು ಯಾರು ಅಂತ ನೋಡ್ತಾ ಇದ್ದೀರಾ? ಹಳೆ ವಿಡಿಯೋಸ್ ಎಲ್ಲ ನೋಡ್ಕೊಂಡ್ ಬಂದಿದ್ರೆ ನಾನು ಯಾರು ಅಂತ ಗೊತ್ತಿರುತ್ತೆ. ಹೊಸಬ್ರು ಇದ್ರೆ ಕನ್ಫ್ಯೂಸ್ ಆಗ್ತಿರ್ಬೋದು. ನಾನು ಯಾರು ಅಂದರೆ ಪಾರ್ವತಿ ಇದ್ದಾರಲ್ಲ, ಅವ್ರ ತಮ್ಮನ ಹೆಂಡತಿ ಭಾಗ್ಯ ಅಂತ. ನಮ್ಮ ಅತ್ತೆ, ಅದೇ ಪಾರ್ವತಿ ಅವರಮ್ಮ ಪೂಜಾ ಬಾಣ್ತಿ ಆಗಿದ್ದಾಳೆ ಅಂತ ಅಲ್ಲೇ ಹೋಗಿದ್ದಾರೆ. ಏನು ಗೊತ್ತಾ, ಒಂದು ಲಕ್ಷ ದುಡ್ಡಿದೆಯಂತೆ ಅವ್ರ ಹತ್ರ, ಅದನ್ನ ಮಗಳು ಕೊಡಬೇಕು ಅಂತ ಅನ್ಕೊಂಡಿದ್ದಾರಂತೆ. ನಮ್ಮ ಕೈ ತಪ್ಪೋಗಕ್ಕೆ ಬಿಟ್ಬಿಡ್ತೀನಾ? ಅದಕ್ಕೆ ಹೋಗಿ ಅವ್ರನ್ನ ಹೆಂಗಾದ್ರೂ ಪೂಸಿ ಮಾಡಿ ಕರ್ಕೊಂಬಂದ್ಬಿಟ್ಟು ದುಡ್ಡು ಇಸ್ಕೊಂಡು ಆಮೇಲೆ ನೋಡೋಣ. ಆಮೇಲೆ ಈ ವಿಡಿಯೋ ಹೆಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಪ್ಲೀಸ್, ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಳ್ಳೆ ಕಮೆಂಟ್ಸ್ ಬರ್ತಿದೆ, ಒಳ್ಳೆ ಲೈಕ್ಸ್ ಬರ್ತಿದೆ, ಆದರೆ ವ್ಯೂಸ್ ಮಾತ್ರ ಕಮ್ಮಿ ಇದೆ. ದಯವಿಟ್ಟು ನಮ್ಮ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇವಾಗ ನನ್ನ ಗಂಡ ಬರಲಿ, ಅವನಿಗೂ ಎಲ್ಲ ವಿಷಯನ ಹೇಳ್ಕೊಂಡು ಪಾರ್ವತಿ ಮನೆಗೆ ಹೋಗೋಣ ಬನ್ನಿ ನೀವೇ, ಏನಾಗುತ್ತೆ ಅಂತ ನೋಡೋಣ, ಅವಮ್ಮ ಬರ್ತಾಳೋ ಇಲ್ವೋ ಅಂತ.